ಕಾರ್ಯಕ್ರಮದ ಮುಂದಿನ ಹಂತ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಮೊನ್ನೆ ನಡೆದಂತಹ ಪ್ರತಿಭಾ ಕಾರಂಜಿಯಲ್ಲಿ 19 ಪ್ರೈಸ್ ಅನ್ನು ತಗೊಂಬಂದಿದ್ದಾರೆ. ಮೊನ್ನೆ ನಡೆದಂತಹ NMMS ಪರೀಕ್ಷೆಯಲ್ಲಿ ನಾಲ್ಕು ವಿದ್ಯಾರ್ಥಿಗಳು, NMMS ಅಂದ್ರೆ National Means cum Merit Scholarship ಅಂತೇಳಿ, ಆ ಎಕ್ಸಾಮ್ ಪಾಸ್ ಆದರೆ ಒಬ್ಬರಿಗೆ 50,000 ರೂಪಾಯಿ ಬರುತ್ತೆ ಅಂತ. ನಮ್ಮ ಶಾಲೆ ವಿದ್ಯಾರ್ಥಿಗಳು ನಾಲ್ಕು ಜನ ಪಾಸ್ ಆದರು. ಅವ್ರಿಗೂ ಕೂಡ ಅಭಿನಂದನೆಯನ್ನ ಇಟ್ಕೊಂಡಿದ್ದೀವಿ. ಅದಲ್ಲದೆ ಸ್ಪೋರ್ಟ್ಸ್ ದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಈ ಬಾರಿ ತಾಲೂಕಾ ಮಟ್ಟವನ್ನು ಪ್ರವೇಶಿಸಿದರು. ತಾಲೂಕಾ ಮಟ್ಟವನ್ನ ಪ್ರವೇಶಿಸಿದರು, ಆದ್ರೆ ತಾಲೂಕು ಮಟ್ಟದಲ್ಲಿ ವಿಫಲರಾದ್ರು. ಫೈನಲ್ ಹೋಗಿ ಅಲ್ಲಿ ಸೋತಿದ್ದಾರೆ. ಆದ್ರೂ ಕೂಡ ಪ್ರವೇಶ ಮಾಡಿದ್ದಾರೆ. ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದ್ದು, ಫಸ್ಟ್ ಟೈಮ್ ಫೈನಲ್ ಹೋಗಿದ್ದು ಫಸ್ಟ್ ಟೈಮ್. ಅವ್ರಿಗೂ ಕೂಡ ನಾವು ಅಭಿನಂದನೆ ಇಟ್ಕೊಂಡಿದ್ವಿ. ಪ್ರತಿ ವರ್ಷ ನಮ್ಮ ಶಾಲೆ ಬಾಯ್ಸ್ ವಿದ್ಯಾರ್ಥಿಗಳು ವಾಲಿಬಾಲ್ ಜಿಲ್ಲಾ ಮಟ್ಟವನ್ನು ಪ್ರವೇಶಿಸ್ತಾರ. ಈ ವರ್ಷವೂ ಕೂಡ ಅವರು ತಾಲೂಕಾ ಮಟ್ಟದ ಫೈನಲ್ ದಲ್ಲಿ ವಿಫಲರಾಗಿದ್ದರು. ಅವ್ರಿಗೂ ಕೂಡ ನಾವು ಅಭಿನಂದನೆಯನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತಹ ಶ್ರೀ ಬಿ.ವಿ. ಹಿರೇಮಠ ಸರ್ ಅವರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ಪ್ರತಿಭಾ ಕಾರಂಜಿಯ ಬಹುಮಾನಗಳನ್ನ ಅನೌನ್ಸ್ ಮಾಡ್ಬೇಕಂತ ಮಾನ್ಯರಲ್ಲಿ ವಿನಂತಿ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಒಂದನೇದಾಗಿ NMMS ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಕ್ಲಸ್ಟರ್ ಮಟ್ಟದಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ, ಬಹುಮಾನ ಪಡೆದ ಮಕ್ಕಳಿಗೆ ನಮ್ಮ ಶಾಲೆಯ ವತಿಯಿಂದ ಸನ್ಮಾನ. ನಂಬರ್ 1 ಕುಮಾರಿ ಆಶುಭಾಷಣ ಪ್ರಥಮ ಸ್ಥಾನ. ಎರಡನೇದಾಗಿ ಚಂಚಲ್ ಅಜಯ್ ಶಹಾ. ಸಾನ್ವಿ ಮೂಲಿಮಣಿ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ. ಅಖಿಲ್ ಮಂಜಲ್ಕರ್ ತೃತೀಯ ಸ್ಥಾನ, ತೃತೀಯ ಸ್ಥಾನ. ಎಸ್ ತುಂಬಾಳ್ ಕನ್ನಡ ಕಂಠಪಾಠ ತೃತೀಯ ಸ್ಥಾನ. ಸ್ಫೂರ್ತಿ ಜೈನ್ ಚಿತ್ರಕಲೆ ದ್ವಿತೀಯ ಸ್ಥಾನ.
ಸಾಕ್ಷಿ ದುದ್ಮಿ ಛದ್ಮವೇಷ. ಇದೇ ಸ್ಲೋಗನ್ ಅದು, ಸ್ಲೋಗನ್. ದ್ವಿತೀಯ ಸ್ಥಾನ. ಅನ್ವಿ ಸಿನ್ನೂರ್. ಕಾರ್ತಿಕ್ ದಂಡಗಲ್ ಕ್ಲೇ ಮಾಡೆಲಿಂಗ್ ದ್ವಿತೀಯ ಸ್ಥಾನ. ಜ್ಞಾನವಿ ಟೊಪಿಗಿ. ಮಟ್ಟದ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಹಾನ್ರಿ. ಹಾ, ಜೋರಾದ ಚಪ್ಪಾಳೆ ಬರಬೇಕು. ವಿದ್ಯಾರ್ಥಿಗಳಿಗೆ ಜೋರಾಗಿ. ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಅಭಿನಂದನಾ ಸಮಾರಂಭವನ್ನು ನೆರವೇರಿಸಿಕೊಟ್ಟಂತ ಶ್ರೀ ವಿ.ಬಿ. ಹಿರೇಮಠ ಸರ್ ಅವರಿಗೆ ಧನ್ಯವಾದಗಳು. 3 ನಂಬರ್ ಶಾಲೆ ಮುತ್ತಿನ ಮಾಲೆ ಅಂತ ಹೇಳಿ ಒಂದು ಗಾದೆ ಮಾತಿದೆ. ಈ ನಮ್ಮ ಶಾಲೆ ಆಟಕ್ಕೂ ಸೈ, ಅಭ್ಯಾಸಕ್ಕೂ ಸೈ. ಆಟದಲ್ಲಿ ಪ್ರತಿ ವರ್ಷ ನಮ್ಮ ಶಾಲೆ ವಿದ್ಯಾರ್ಥಿಗಳು ವಾಲಿಬಾಲ್ ಜಿಲ್ಲಾ ಮಟ್ಟವನ್ನು ಪ್ರವೇಶ ಮಾಡಿರ್ತಾರೆ. ತಾಲೂಕಾ ಮಟ್ಟದಾಗ ಎಂತೆಂಥ ಸ್ಕೂಲ್ ಇದಾವ ನಮ್ಗೆ ಗೊತ್ತೇ ಇದೆ. ಸೇಂಟ್ ಪಾಲ್ಸು, ಸೇಂಟ್ ಆಂಥೋನಿ, ಸೇಂಟ್ ಜೇವಿಯರು, ಇಂಥ ಬಹಳಷ್ಟು ಪ್ರೈವೇಟ್ ಸ್ಕೂಲ್ಸ್ ಇದಾವ. ಅಂತ ಮಕ್ಕಳೊಂದಿಗೆ ನಮ್ಮ ವಿದ್ಯಾರ್ಥಿಗಳು ಆಟ ಆಡೋದಂದ್ರೆ ಸಾಮಾನ್ಯ ವಿಷಯ ಅಲ್ಲ. ನಾವೆಲ್ಲ ಕೇಳಿದೇವಿ, ನೋಡಿದೇವಿ. ಒಂದೊಂದು school ಅಡ್ಮಿಷನ್ 1 ಲಕ್ಷ, 1.5 ಲಕ್ಷ ಈ ತರ ಫೀ ಇದೆ. ಈ ತರ ಫೀ ಇಟ್ಟು ಅದಲ್ಲಿ ಸಪರೇಟ್ ಕೋಚಿಂಗ್, ಸ್ಪೋರ್ಟ್ಸ್ಗೆ ಸಪರೇಟ್ ಕೋಚಿಂಗ್ ಇಟ್ಟು ಮಕ್ಕಳನ್ನ ತಯಾರು ಮಾಡಿರ್ತಾರೆ. ಅಂತ ಮಕ್ಕಳನ್ನ ನಮ್ಮ ಶಾಲೆ ವಿದ್ಯಾರ್ಥಿಗಳು ಸೋಲಿಸಿ ಮುಂದೆ ಬರೋದಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಒಂದ್ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳಿಗೆ. ಫಸ್ಟ್ ಟೈಮ್ ನಮ್ಮ school ಗರ್ಲ್ಸ್ ವಾಲಿಬಾಲ್ದಾಗ ಪಾರ್ಟಿಸಿಪೇಟ್ ಮಾಡಿದ್ರು. ಕ್ಲಸ್ಟರ್ದಾಗೂ ವಿನ್ ಆದ್ರು, ತಾಲೂಕಾ ಮಟ್ಟದ ಫೈನಲ್ಸ್ ಹೋಗಿ ಸೋತ್ರು. ಅದು ಒಂದೊಂದು ಪಾಯಿಂಟ್ಲೆ ಸೋತಿದ್ದಾರೆ. ಆ ವಿದ್ಯಾರ್ಥಿನಿಯರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ.
ಯಾಕಂದ್ರೆ ನಾವು ನೋಡಕ್ ಹೋದಾಗ, ಸ್ಪೋರ್ಟ್ಸ್ ನೋಡಕ್ ಹೋದಾಗ ವನಿತಾ ವಿದ್ಯಾಲಯ ಅಂತಿದೆ ಸ್ಕೂಲ್, ಆ ಹುಡುಗಿಯರೆಲ್ಲ ಸ್ಪೋರ್ಟ್ಸ್ ಆಡ್ಲಿಕ್ಕೆ ಬರ್ತಿದ್ರು. ಪ್ರತಿ ವರ್ಷ ತಾಲೂಕಾ ಮಟ್ಟ ಗೆದ್ದು ಜಿಲ್ಲಾ ಮಟ್ಟವನ್ನು ಹೋಗ್ತಾ ಇದ್ರು. ಎಷ್ಟು ಡಿಸಿಪ್ಲಿನ್, ಶಿಸ್ತು ಎಲ್ಲ ನಾವು ನೋಡ್ತಾ ಇದ್ವಿ. ನಮ್ಮ ಶಾಲೆ ಮಕ್ಕಳು ಕೂಡ ತಾಲೂಕಾ ಮಟ್ಟ ಆಡ್ಬೇಕಂತೇಳಿ ನಮಗೂ ಒಂದು ಆಸೆ ಇತ್ತು. ಈ ವರ್ಷ ನಮ್ಮ ಶಾಲೆ ವಿದ್ಯಾರ್ಥಿಗಳು ಆಡಿದ್ದಾರೆ. ಆಗ ಅಲ್ಲಿ ಫೈನಲ್ ದಲ್ಲಿ ಸೋತ್ರು ಕೂಡ ಸೋತ್ ಗೆದ್ದಿದ್ದಾರೆ. ಮತ್ತೊಮ್ಮೆ ಆ ವಿದ್ಯಾರ್ಥಿನಿಯರಿಗೆ ಒಂದು ಚಪ್ಪಾಳೆ ಬರಲಿ. ಸೊ ಇಂತಹ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದಂತ ಶ್ರೀ ಎಸ್ ಕೆ ಮಾರ್ಯಾಳ್ ಸರ್ ಅವರು, ನಮ್ಮೆಲ್ಲರಿಗೆ ಪ್ರೋತ್ಸಾಹದಾಯಕ ಆದಂತ ಶ್ರೀ ಎಸ್ ಬಿ ಪಾಂಡ್ ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಮಕ್ಕಳ ಪ್ರತಿಭೆಯನ್ನ ಗುರುತಿಸುವಂತ ಒಂದು ಕಾರ್ಯಕ್ರಮ ಆಗಿದೆ. ಸೊ ಅದು ಗೀತೆ ಇರ್ಬೋದು, ಕಂಠಪಾಠ ಇರ್ಬೋದು, ಅವನ ಮಗುವಿನ ಜ್ಞಾನಕ್ಕೆ ಸಂಬಂಧಿಸಿದಂತ ಪ್ರತಿಭೆಯನ್ನ ಹೊರ ಹಾಕ್ಲಿಕ್ಕೆ ಪ್ರತಿಭಾ ಕಾರಂಜಿ ಮಾಡಿರ್ತಾರೆ. ಪ್ರತಿ ವರ್ಷ ನಮ್ಮ ಶಾಲೆ ವಿದ್ಯಾರ್ಥಿಗಳು 19, 20 ಪ್ರಶಸ್ತಿಗಳನ್ನ ತಂದಿರ್ತಾರೆ. ಯಾವ್ದಾರ ಕೇಳ್ರಿ ಬೇಕಾದ್ರೆ, ಕ್ಲಸ್ಟರ್ದೊಳಗೆ ಸುಮಾರು ಒಂದು 10ಕ್ಕಿಂತ ಹೆಚ್ಚು ಶಾಲೆಗಳದಾವ. ಅದ್ರೊಳಗೆ ನಮ್ಮ ಸ್ಕೂಲು ಅತಿ ಹೆಚ್ಚಿನ ಪ್ರಶಸ್ತಿಗಳನ್ನ ತಂದಿರ್ತದೆ. ಅವ್ರಿಗೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೆಚ್ಚಿನ ಬಹುಮಾನಗಳನ್ನ ತಂದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಅವರಿಗೆ ಮಾರ್ಗದರ್ಶನ ಮಾಡಿದಂತ ನಮ್ಮ ಶಾಲೆ ಸಿಬ್ಬಂದಿ ವರ್ಗದವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ತಮ್ಮ ಗಮನಕ್ಕಿರ್ಬೇಕು, ಯಾವ ಮಗು ಕ್ಲಸ್ಟರ್ ಮಟ್ಟದೊಳಗೆ ಫಸ್ಟ್ ಬಂದಿರ್ತದಲ್ಲ, ಅದು ತಾಲೂಕಾ ಮಟ್ಟಕ್ಕೆ ಹೋಗ್ತದೆ. ತಾಲೂಕಾ ಮಟ್ಟದಾಗ ಫಸ್ಟ್ ಬಂದ್ರೆ ಜಿಲ್ಲಾ ಮಟ್ಟ ಹೋಗ್ತದೆ. ಜಿಲ್ಲಾ ಮಟ್ಟ ಕೊನೆಯದಾಗಿರ್ತದೆ. ಯಾಕಂದ್ರೆ ಸಾಮಾನ್ಯ ವಿಷಯ ಅಲ್ಲ, ಕ್ಲಸ್ಟರ್ದಾಗ ಗೆದ್ದು ತಾಲೂಕಾ ಮಟ್ಟದಾಗ ಗೆಲ್ಲೋದು ಸಾಮಾನ್ಯ ವಿಷಯ ಅಲ್ಲ. ಯಾಕಂದ್ರೆ ತಾಲೂಕಾ ಮಟ್ಟ ಅಂದ್ರೆ ಪ್ರೈವೇಟ್ ಸ್ಕೂಲ್ಸ್ ಬಹಳ ಬರ್ತಾವ. ಅಂತ ಮಕ್ಕಳೊಂದಿಗೆ ನಮ್ಮ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ ಬಹುಮಾನ ಗೆಲ್ಲೋದಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಯಾಕಂದ್ರೆ ನಾವು ಜಡ್ಜ್ ಆಗಿ ಹೋಗಿರ್ತೇವೆ ಅಲ್ಲಿ, ಬೇರೆ ಬೇರೆ ಸ್ಕೂಲ್ಸ್ ಮಕ್ಕಳು ಅವ್ರು ಹೇಳೋದ್ ನೋಡಿದ್ರೆ ನಮ್ಗೆ ಆಶ್ಚರ್ಯ ಅನಿಸ್ತದ, ಅಷ್ಟು ಮಕ್ಕಳು ತಯಾರಾಗಿರ್ತಾರ. ಸೊ ಅಂತ ಮಕ್ಕಳೊಂದಿಗೆ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕಾಂಪೀಟ್ ಮಾಡೋದಂದ್ರೆ ನಿಜವಾಗ್ಲೂ ಒಂದು ಸಾಧನೆ ವಿಷಯ. ಅಂತವ್ರನ್ನ ಮಕ್ಕಳನ್ನ ತಯಾರು ಮಾಡಿರ್ತಾರಲ್ಲ ಶಿಕ್ಷಕರು, ಅವ್ರನ್ನ ಜೋರಾದ ಚಪ್ಪಾಳೆ ಬರಲಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.